ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಈ ದಿನ ನಾನು ಋತುಚಕ್ರಕ್ಕೆ ಸಂಬಂಧಿಸಿದಂಥ ಹಲವಾರು ಕಾಯಿಲೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹೆಣ್ಣು ಹೆಣ್ಣು ಮಗು ಅದು ಹುಟ್ಟಿದಾಗ ಅದು ಹದಿಹರೆಯಕ್ಕೆ ಬಂದ ನಂತರ ಆಕೆಗೆ ಋತುಮತಿ ಆಗ್ತಾಳೆ. ಮೊದಲ ಬಾರಿಗೆ ಋತುಮತಿ ಆಗ್ತಾಳೆ. ಅದೊಂದು ಸಂಭ್ರಮದ ವಾತಾವರಣ ಮನೆಯಲ್ಲಿ. ಕಾರಣ ಎಲ್ಲರಿಗೂ ಈಕೆ ಒಂದು ಫಲವತ್ತತೆಯನ್ನು ಹೊಂದಿದಾಳೆ, ಈಕೆ ಹೆಣ್ಣು ಅನ್ನೋದ ಒಂದು ಅರಿವು ಉಂಟಾಗುತ್ತೆ. ಹಾಗಾಗಿ ಅಂಥ ಸಂದರ್ಭವನ್ನ ಕುಟುಂಬದವರೆಲ್ಲರೂ ಒಂದು ಕಾರ್ಯಕ್ರಮಗಳನ್ನ ಆ ಒಂದು ಆಚರಣೆ ಮಾಡಿ, ಬಹಳಷ್ಟು ಅದೇನೋ ಆಚರಣೆಗಳಿರುತ್ತೆ, ಅದನ್ನೆಲ್ಲ ಮಾಡಿ ಸಂಭ್ರಮಿಸ್ತಾರೆ. ಆದರೆ ಈ ಮುಟ್ಟು ಅಂತ ನಾವು ನೋಡಿದಾಗ ಅಥವಾ ಋತುಚಕ್ರ ಅಂತ ಇದಕ್ಕೆ ಸಂಬಂಧಿಸಿದಂಥ ಬೇಕಾದಷ್ಟು ಕಾಯಿಲೆಗಳನ್ನು ಸಹ ನಾವು ನೋಡ್ತೀವಿ. ಹಾಗಾದ್ರೆ ಈ ಕಾಯಿಲೆಗಳು ಯಾವುದು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಯಾವುದೇ ಒಂದು ಹೆಣ್ಣು ಹದಿಹರೆಯಕ್ಕೆ ಬಂದ ನಂತರ ಅದು ಹದಿನಾಲ್ಕು ವರ್ಷ ಆಗ್ಬೋದು ಅಥವಾ ಹದಿನಾರು ವರ್ಷ ಆಗ್ಬೋದು, ಆಕೆ ಋತುಮತಿ ಆಗ್ತಾಳೆ. ಋತುಮತಿ ಆಗ್ತಾಳೆ ಅಂತಂದ್ರೆ ಮೊದಲ ಬಾರಿಗೆ ಆಕೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆ ಆಯಿತು ಅಂದ್ರೆ ಆಕೆ ಫಲವತ್ತತೆಯನ್ನು ಹೊಂದಿದಾಳೆ ಅಂತ ಅರ್ಥ. ಈ ಅಂಡಾಣು ವೀರ್ಯಾಣುವಿನ ಜೊತೆ ಏನಾದರೂ ಸೇರಿದಾಗ, ಮದುವೆ ಆಗಿದ್ದು ಆ ಸಮಾಗಮ ನಡೆದಿದ್ದಂಥ ಸಂದರ್ಭದಲ್ಲಿ ವೀರ್ಯಾಣುವಿನ ಜೊತೆ ಸೇರಿದಾಗ ಅದು ಒಂದು ಝೈಗೋಟ್ ಆಗುತ್ತೆ, ಒಂದು ಭ್ರೂಣ ಆಗುತ್ತೆ. ಹಾಗಾಗಿ ಅದು ನಡೆಯದೇ ಇದ್ದ ಸಂದರ್ಭದಲ್ಲಿ ಆ ಎಂಡೋಮೆಟ್ರಿಯಂ ಮತ್ತೆ ಆ ಒಂದು ಅಂಡಾಣು ಎಲ್ಲ ಹೊರಗಡೆ ಬರುತ್ತೆ. ಅದನ್ನ ರಕ್ತಸ್ರಾವ ಅಂತೀವಿ, ಅದನ್ನ ಋತುಚಕ್ರ ಅಂತ ನಾವು ಕರಿತೀವಿ. ಇದು ಹಾರ್ಮೋನ್ಗಳ ಒಂದು ಕ್ಲೂಗಳಿಂದ ನಡೆಯುವಂಥದ್ದು, ಹಾರ್ಮೋನ್ ಸರ್ಜಸ್ಗಳಿಂದ ನಡೆಯುವಂಥದ್ದು. ಇಲ್ಲಿ ಈ ಋತುಚಕ್ರ ಆದಾಗ ರಕ್ತಸ್ರಾವ ಸಾಮಾನ್ಯವಾಗಿ ಆಗುತ್ತೆ. ಕೆಲವೊಮ್ಮೆ ಕೆಲವು ಹೆಣ್ಣು ಮಕ್ಕಳಲ್ಲಿ ರಕ್ತಸ್ರಾವನೇ ಇರೋದಿಲ್ಲ, ಸ್ವಲ್ಪ ಆಗುತ್ತೆ. ಕೆಲವು ಹೆಣ್ಣು ಮಕ್ಕಳಿಗೆ ಅತಿಯಾದ ರಕ್ತಸ್ರಾವ ಆಗುತ್ತೆ. ಈ ನಾ ಋತುಚಕ್ರ ಆರಂಭವಾಗಿ ಐದು ದಿನದವರೆಗೆ ಒಂದು ಹಂತದಲ್ಲಿ ಋತುಸ್ರಾವ ಇದ್ದೇ ಇರುತ್ತೆ. ಅದು ಸಾಮಾನ್ಯವಾಗಿ ಆರೋಗ್ಯವಂತ ಹೆಣ್ಣು ಮಕ್ಕಳಲ್ಲಿ ನಾವು ನೋಡಬಹುದಾದ ಸಂಗತಿ. ಅತಿ ಕಡಿಮೆ ಋತುಸ್ರಾವ ಅತಿ ಅಥವಾ ಅತಿ ಹೆಚ್ಚು ಋತುಸ್ರಾವ ಆಗೋದು, ರಕ್ತ ಬ್ಲೀಡಿಂಗ್ ಅಂತ ನಾವೇನು ಹೇಳ್ತೀವಿ, ಇದು ಯಾವುದೋ ಒಂದು ಇಂಟರ್ನಲ್ ಡ್ಯಾಮೇಜ್, ಒಳಗಡೆ ನಮ್ಮ ದೇಹದ ಒಳಗಡೆ ಇರುವ ತೊಂದರೆಯ ಸೂಚಕವಾಗಿದೆ. ಎಂಡೋಮೆಟ್ರಿಯಾಸಿಸ್ ಆಗ್ಬೋದು ಅಥವಾ ಟ್ಯೂಮರ್ಗಳು ಏನಾದರೂ ಇರ್ಬೋದು, ಬೇಕಾದಷ್ಟು ತೊಂದರೆಗಳು ನಮಗೆ ಗೊತ್ತಿಲ್ಲ. ನಮ್ಮ ದೇಹದಲ್ಲಿ ದೇಹದಿಂದ ಹೊರಬರುವ ಅದು ಕಫ ಆಗಿರ್ಬೋದು ಅಥವಾ ಯೂರಿನ್ ಆಗ್ಬೋದು, ನಮ್ಮ ಮಲ ಆಗಿರ್ಬೋದು ಅಥವಾ ರಕ್ತಸ್ರಾವ, ಇದೆಲ್ಲ ನಮ್ಮ ದೇಹದಲ್ಲಿ ಏನಾದರೂ ತೊಂದರೆ ಆದರೆ ಅದು ಬೇರೆ ರೀತಿ ಸೂಚಕವಾಗಿ ನಮಗೆ ಗೋಚರ ಆಗುತ್ತೆ. ಕಫದಲ್ಲಿ ಅದು ಒಂದು ಹಳದಿ ಬಣ್ಣ ಬಂದಾಗ ಇನ್ಫೆಕ್ಷನ್ ಇದೆ ಅಂತ ಅನ್ಸುತ್ತೆ. ಅದೇ ಸೆಮನಲ್ಲಿ ಹಳದಿ ಬಣ್ಣ ಇದ್ದರೆ ಅದು ಇನ್ಫೆಕ್ಷನ್ನು, ಅಥವಾ ರೆಡ್ ಕಲರ್ ಇದ್ದರೆ ಏನೋ ಒಳಗಡೆ ಇಂಟರ್ನಲ್ ಕೆಪಿಲರಿ ಬ್ರೇಕೇಜ್ ಆಗಿರ್ಬೋದು ಅಂತ ಅನ್ಸುತ್ತೆ. ಹಾಗೆ ಇಲ್ಲಿ ಅತಿಯಾದ ಸ್ರಾವ ಮತ್ತು ಕಡಿಮೆ, ಒಳಗಡೆ ಏನೋ ಒಂದು ಬ್ಲಾಕೇಜ್ ಆಗಿರ್ಬೋದು ಅಥವಾ ಒಳಗಡೆ ಏನೋ ಒಂದು ತೊಂದರೆಯನ್ನ ಅದು ಇಂಡಿಕೇಟ್ ಮಾಡೋದ್ರಿಂದ ತಕ್ಷಣ ಅಂಥ ಹೆಣ್ಣು ಮಕ್ಕಳು ಗೈನಕಾಲಜಿಸ್ಟ್ ಹತ್ರ ಹೋಗಿ ಅವರ ಒಂದು ತೊಂದರೆಗಳು ಏನಿದೆ, ಏನಾಗ್ತಾ ಇದೆ ಅದರ ಬಗ್ಗೆ ಹೇಳಿದಾಗ ಅವರು ಅದಕ್ಕೆ ಉತ್ತಮವಾದ ಒಂದು ಚಿಕಿತ್ಸೆನ ನೀಡ್ತಾರೆ. ಇದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇದು ಮೊದಲನೇದಾಗಿ ನಾವು ನೋಡಬಹುದಾದಂಥ ಮುಟ್ಟಿಗೆ ಸಂಬಂಧಿಸಿದಂತಹ ತೊಂದರೆ. ಎರಡನೇದು ಬಿಳಿ ಸೆರಗು ಅಂತೇಳಿ. ಅಂದರೆ ಈ ಕೆಲವು ಹೆಣ್ಣು ಮಕ್ಕಳಿಗೆ ಋತುಸ್ರಾವ ಆಗೋಕ್ಕೆ ಮೊದಲೇ ಒಂದು ಎರಡು ಮೂರು ದಿನ ಸ್ವಲ್ಪ ಬಿಳಿ ಸೆರಗು ಅಥವಾ ವೈಟ್ ಡಿಸ್ಚಾರ್ಜ್ ಅಂತ ಕರಿತೀವಿ, ಅದು ಹೋಗ್ಬೋದು. ಕೆಲವು ಹೆಣ್ಣು ಮಕ್ಕಳಲ್ಲಿ ಈ ವೈಟ್ ಡಿಸ್ಚಾರ್ಜ್ ಅಥವಾ ಬಿಳಿ ಸೆರಗು ಜಾಸ್ತಿ ಇರುತ್ತೆ. ಬಿಳಿ ಸೆರಗು ಅನ್ನೋದು ಇನ್ಫೆಕ್ಷನ್ನ ಸೂಚಕ. ಅದು ಒಳಗಡೆ ಏನೋ ಒಂದು ಇನ್ಫೆಕ್ಷನ್ ಆಗಿದೆ. ಬಹಳಷ್ಟು ಸಂದರ್ಭದಲ್ಲಿ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು ಇನ್ನೂ ಜಾಸ್ತಿಯಾಗಿ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ಗಳಾಗಿರ್ಬೋದು, ಬೇಕಾದಷ್ಟು ತೊಂದರೆಗಳಾಗಿರ್ಬೋದು, ನಮಗೆ ಗೊತ್ತಿರೋದಿಲ್ಲ. ಈ ರೀತಿ ಏನಾದರೂ ವೈಟ್ ಡಿಸ್ಚಾರ್ಜ್ ಆದರೆ ನಮ್ಮ ಜನನೇಂದ್ರಿಯಗಳನ್ನು ಸಹ ಸರಿಯಾಗಿ ಶುಚಿತ್ವವಾಗಿ ಇಟ್ಕೊಳ್ಳದೆ ಅಶುಚಿತ್ವ ಇರುವಂತಹ ಸಂದರ್ಭದಲ್ಲೂ ಸಹ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬೋದು, ವೈರಲ್ ಇನ್ಫೆಕ್ಷನ್ ಆಗ್ಬೋದು, ನಮಗೆ ಗೊತ್ತಿಲ್ಲದೆ ಹಲವಾರು ಸೂಕ್ಷ್ಮಾಣು ಜೀವಿಗಳ ಒಂದು ಸೋಂಕಿನಿಂದಾಗಲೂ ಸಹ ಈ ವೈಟ್ ಡಿಸ್ ಡಿಸ್ಚಾರ್ಜ್ ಆಗುತ್ತೆ. ಹಾಗಾಗಿ ಯಾವ ಹೆಣ್ಣು ಮಕ್ಕಳಿಗೆ ಈ ವೈಟ್ ಡಿಸ್ಚಾರ್ಜ್ ಆಗ್ತಿರುತ್ತೆ ಅವರು ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ ಅವ್ರಿಗೇನು ತೊಂದರೆ ಇದೆ ಅದನ್ನು ಹೇಳಿ ಅದಕ್ಕೆ ಸೂಕ್ತವಾದ ಔಷಧೋಪಚಾರಗಳನ್ನು ಮಾಡ್ಬೋದು. ಆ್ಯಂಟಿಬಯೋಟಿಕ್ಸ್ಗಳೆಲ್ಲ ಕೊಡ್ತಾರೆ. ನಂತರ ಕೆಲವೊಂದು ಪೌಡರ್ಗಳ ಕೊಡಬಹುದು. ಆ ಒಂದು ಜಾಗದಲ್ಲಿ ಜನನೇಂದ್ರಿಯಗಳನ್ನು ಶುಚಿತ್ವವಾಗಿ ಇಟ್ಕೊಳ್ಳೋದು ಕೇಳಬಹುದು. ಲೈಫ್ ಬಾಯ್ ಅಂತ ಸೋಪ್ಗಳನ್ನು ಬಳಸಿ ಆ ಜನನೇಂದ್ರಿಯಗಳ ಶುಚಿತ್ವವಾಗಿ ಇಟ್ಕೊಳ್ಳೋದು ಹೇಗೆ ಅಂತ ವೈದ್ಯರು ಎಲ್ಲ ಇದರ ಬಗ್ಗೆ ವಿವರಣ ಕೊಡೋದ್ರಿಂದ ಈ ಒಂದು ತೊಂದರೆಯಿಂದ ಮುಕ್ತಿ ಪಡೆಯಬಹುದು. ಇಲ್ಲ ಅಂದ್ರೆ ಏನಾಗುತ್ತೆ, ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಹೋಗಿ ಅದು ಬೇರೆ ಕಡೆನೂ ಹರಡಿ ಮುಂದಿನ ದಿನದಲ್ಲಿ ಆಕೆ ಬಂಜೆಯಾಗುವ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಇದನ್ನ ನಾವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡುವ ಹಾಗಿಲ್ಲ. ಇನ್ನು ಕೆಲವು ಹೆಣ್ಣು ಮಕ್ಕಳಿಗೆ ಈ ಒಂದು ಋತುಸ್ರಾವವೇನೇ ಆಗೋದೇ ಇಲ್ಲ, ಅವರು ಜೀವನದಲ್ಲಿ ಋತುಸ್ರಾವನೇ ಇಲ್ಲ. ಬಹಳಷ್ಟು ಕಡೆ ಈ ಹಳ್ಳಿಗಾಡಿನಲ್ಲಿ ಏನಾಗುತ್ತೆ, ಹೆಣ್ಣು ಮಕ್ಕಳಿಗೆ ಋತುಮತಿಯರ ಆಗದೇ ಇದ್ದಾಗ ಅವ್ರು ಏನನ್ಕಂತಾರೆ, ಇವರು ತುಂಬಾ ಮಾಲ್ ನ್ಯೂಟ್ರಿಟೆಡು, ಇವರಿಗೆ ಸರಿಯಾಗಿ ಊಟ ಎಲ್ಲ ನಮ್ಮ ಮನೇಲಿ ಇಲ್ಲ, ಆದರೆ ಇವ್ರನ್ನ ಮದುವೆ ಮಾಡಿದ್ಮೇಲೆ ಇವರು ಚೆನ್ನಾಗಾಗ್ತಾರೆ, ಇವರಿಗೆ ಋತುಸ್ರಾವ ಆಗುತ್ತೆ ಅನ್ನೋ ಒಂದು ತಪ್ಪು ಕಲ್ಪನೆ ಕಲ್ಪನೆಯಲ್ಲಿ ಮದುವೆ ಮಾಡ್ಕೊಡ್ತಾರೆ. ಮದುವೆಯಾದ ನಂತರವೂ ಆಕೆಯಲ್ಲಿ ಋತುಸ್ರಾವ ಇರಲ್ಲ, ಅಂದ್ರೆ ಅಂಡಾಣುಗಳು ಬಿಡುಗಡೆ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಕೆಲವು ಹೆಣ್ಣು ಮಕ್ಕಳಲ್ಲಿ ಎಕ್ಸ್ ವರ್ಣತಂತು, ಹೆಣ್ಣು ಮಕ್ಕಳಲ್ಲಿ ಎರಡು ಎಕ್ಸ್ಗಳಿರುತ್ತೆ, ಗಂಡಸರಲ್ಲಿ ಒಂದು ಎಕ್ಸ್ ಒಂದು ವೈ ವರ್ಣತಂತು ಇರುತ್ತೆ. ಇವುಗಳನ್ನ ನಾವು ಲಿಂಗ ನಿರ್ಧರಿಸುವ ವರ್ಣತಂತುಗಳು ಅಥವಾ ಸೆಕ್ಸ್ ಕ್ರೋಮೋಸೋಮ್ ಅಂತ ಕರಿತೀವಿ. ಹೆಣ್ಣು ಮಕ್ಕಳಲ್ಲಿ ಎರಡು ಎಕ್ಸ್ ಬದಲು ಒಂದೇ ಒಂದಿದ್ದಾಗ ಅಂತ ಹೆಣ್ಣು ಮಕ್ಕಳನ್ನ ಟರ್ನರ್ ಸಿಂಡ್ರೋಮ್ ಅಂತ, ಆ ಕಾಯಿಲೆಯನ್ನು ಟರ್ನರ್ಸ್ ಕಾಯಿಲೆ ಅಂತ ಕರಿತೀವಿ. ಅವರು ನೋಡೋಕ್ಕೆ ಹೆಣ್ಣು ಮಕ್ಕಳ ಥರನೇ ಇರ್ತಾರೆ, ಆದರೆ ಅವರಲ್ಲಿ ಅಂಡಾಶಯ ಬೆಳವಣಿಗೆ ಆಗಿಲ್ಲ, ಮತ್ತೆ ಅಂಡಾಣು ಬಿಡುಗಡೆ ಆಗ್ತಾ ಇರೋದಿಲ್ಲ, ಯೂಟ್ರಸ್ಸೇ ಇರೋದಿಲ್ಲ. ಈ ರೀತಿ ಯೂಟ್ರಸ್ಸು ಸಣ್ಣದಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ಆಕೆಗೆ ಮಕ್ಕಳಾಗುವ ಫಲವತ್ತತೆಯ ಯಾವುದೇ ಒಂದು ಸೂಚಕವನ್ನೂ ಇರೋದಿಲ್ಲ. ಮುಂದಿನ ದಿನದಲ್ಲಿ ಆಕೆಗೆ ಮಕ್ಕಳು ಸಹ ಆಗೋದಿಲ್ಲ. ಆದರೆ ಇದನ್ನು ಟರ್ನರ್ ಕಾಯಿಲೆ ಅಂತ ನಾವು ಕರಿತೀವಿ. ಇಂಥ ಹೆಣ್ಣು ಮಕ್ಕಳಲ್ಲಿ ನಾವು ಋತುಚಕ್ರವನ್ನೇ ನೋಡೋದಿಲ್ಲ. ಅದನ್ನು ಪ್ರೈಮರಿ ಅಮೆನ್ಯೂರಿಯಾ ಎಮೆನ್ಯೂರಿಯಾ ಅಂತ ಕರೀತಾರೆ. ಪ್ರೈಮರಿ ಅಮೆನ್ಯೂರಿಯಾ ಅಂತ ಈ ಒಂದು ಕಂಡೀಷನ್, ಯಾವ ಹೆಣ್ಣು ಮಗುವಿಗೆ ಋತುಚಕ್ರನೇ ಆಗಿಲ್ಲ ಅದು ಪ್ರೈಮರಿ ಅಮೆನ್ಯೂರಿಯಾ ಅಂತ ಅಂತೀವಿ. ಕೆಲವು ಹೆಣ್ಣು ಮಕ್ಕಳಿಗೆ ವೆರಿ ಇರೆಗ್ಯುಲರ್, ಈಗ ಒಂದು ಈಗ ಋತುಚಕ್ರ ಆರಂಭ ಆದರೆ ಇನ್ನು ಒಂದು ವರ್ಷ ಆದಮೇಲೆ ಆಗಿರುತ್ತದು. ಅಂದರೆ ತುಂಬ ಲಾಂಗ್. ಅಲ್ಲಿ ಅಂಡಾಣು ಅದು ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಅಂಡಾಣು ಬಿಡುಗಡೆ ಆಗ್ತಾ ಇಲ್ಲ ಅನ್ನೋದನ್ನ ಸೂಚಕ ಅದು. ಅಂಡಾಣು ಬಿಡುಗಡೆ ಆಗಿ ಅದು ಫರ್ಟಿಲೈಸ್ ಆಗಲಿಲ್ಲ ಅಂದಾಗ ಋತುಚಕ್ರ. ಇಲ್ಲಿ ಋತುಚಕ್ರನೇ ಆಗಿಲ್ಲ ಅಂದ್ರೆ ಅಂಡಾಣು ಬಿಡುಗಡೆನೇ ಆಗ್ತಾ ಇಲ್ಲ. ಏನೋ ಹಾರ್ಮೋನಿನ ಕೊರತೆ ಇರ್ಬೋದು, ಮತ್ತೆ ವರ್ಣತಂತುಗಳ ಕೊರತೆ ಇರ್ಬೋದು, ಅಥವಾ ದೈಹಿಕವಾಗಿ ಕೆಲವೊಂದು ನ್ಯೂನ್ಯತೆಗಳಿರ್ಬೋದು, ಕೆಲವೊಂದು ಜೆನೆಟಿಕ್ ಡಿಸಾರ್ಡರ್ಸ್ಗಳು ಇದ್ದಾಗಲೂ ಸಹ ಈ ಪ್ರೈಮರಿ ಅಮೆನ್ಯೂರಿಯಾ ಆಗ್ಬೋದು. ಅಥವಾ ಸೆಕೆಂಡರಿ ಅಮೆನ್ಯೂರಿಯಾ ಅಂದರೆ ವರ್ಷ ಒಂದು ವರ್ಷ ಆಗಿರುತ್ತೆ, ಇನ್ನು ಮುಂದಿನ ವರ್ಷಕ್ಕೆ ಹಾಗೆ ಋತುಚಕ್ರ ಆರಂಭ ಆಗೋದು, ಇದನ್ನು ಸೆಕೆಂಡರಿ ಅಮೆನ್ಯೂರಿಯಾ ಅಂತ ಸಹ ಕರಿತೀವಿ. ಇಂಥ ಸಂದರ್ಭದಲ್ಲೂ ಸಹ ಇಂಥ ಹೆಣ್ಣು ಮಕ್ಕಳು ಮಕ್ಕಳನ್ನು ಪಡೆಯುವ ಯಾವುದೇ ಸಾಧ್ಯತೆ ಇಲ್ಲ. ಹಾಗಾಗಿ ಇದು ಸಹ ಋತುಚಕ್ರಕ್ಕೆ ಸಂಬಂಧಿಸಿದಂತಹ ಮತ್ತೊಂದು ತೊಂದರೆ. ಇನ್ನು ಕೆಲವು ಹೆಣ್ಣು ಮಕ್ಕಳಲ್ಲಿ ಆ್ಯನ್ ಓವ್ಯುಲೇಷನ್, ಋತುಚಕ್ರ ತುಂಬ ಇರೆಗ್ಯುಲರ್ ಆಗಿ ಆಗ್ತಾ ಇರುತ್ತೆ. ಇದಕ್ಕೆ ಕಾರಣ ಪಿ ಸಿ ಓ ಡಿ ಅಂತ ನಾವು ಇತ್ತೀಚೆಗೆ ಇದೆ ನೀವೆಲ್ಲ ಕೇಳಿರ್ಬೋದು, polycystic ovarian disease, polycystic ovarian syndrome ಅಂತ. ಅಂದರೆ ಈ ಪಿ ಸಿ ಓ ಡಿ ಅಂತ ಅಂಡಾಣುಗಳ ಅಂಡಾಶಯದಲ್ಲಿ ಇರುವ ನೀರ್ಗಂಟುಗಳು ಅಂತ. ಇಲ್ಲಿ ಸಿಸ್ಟ್ಗಳು ಫಾರ್ಮ್ ಆಗಿರುತ್ತೆ. ಈ ಸಿಸ್ಟ್ಗಳು ಯಾವಾಗ ಒಂದು ಅಂಡಾಶಯದಲ್ಲಿ ಉಂಟಾಗುತ್ತೆ ಅವಾಗ ಅದು ಅಂಡಾಣುವನ್ನ ಬಿಡುಗಡೆ ಮಾಡ ಫೆಲೋಪಿಯನ್ ಟ್ಯೂಬಲ್ಲಿ ಆ ಫಾಲಿಕಲ್ಸು ಡೆವಲಪ್ ಆಗೋದಿಲ್ಲ. ಫಾಲಿಕಲ್ಸ್ ಯಾವಾಗ ಡೆವಲಪ್ ಆಗೋದಿಲ್ಲ ಅದು ಎಗ್ ಅಥವಾ ಅಂಡಾಣುವನ್ನ ಬಿಡುಗಡೆ ಮಾಡೋದಿಲ್ಲ. ಹಾಗಾಗಿ ಪಿ ಸಿ ಓ ಡಿ ಮಹಿಳೆಯರಲ್ಲಿ ಈ ಒಂದು ಸಮಸ್ಯೆ ಆ್ಯನ್ ಓವ್ಯುಲೇಟರಿ ಕಂಡೀಷನ್ ಅಂತ ನಾವು ಅಂತೀವಿ. ಇದ್ರ ಜೊತೆಯಲ್ಲಿ ಅವರಿಗೆ ಹಿರ್ಟಿಸಮ್ ಅಂತ ಅಂತೀವಿ. ಅಂದರೆ ಮುಖದಲ್ಲಿ ಗಂಡಸರ ಥರ ಕೂದಲು ಜಾಸ್ತಿ ಆಗುತ್ತೆ, ಕೂದಲು ಉದುರೋದೇ ಆಗಲಿ, ಆ್ಯಂಡ್ರೋಜನ್ನು ಜಾಸ್ತಿ ಬಿಡುಗಡೆ. ಗಂಡಸರಲ್ಲಿ ಹೆಚ್ಚಾಗಿ ಕಂಡುಬರುವಂಥ ಆ್ಯಂಡ್ರೋಜನ್ ಹಾರ್ಮೋನುಗಳು ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಸ್ರವಿಕೆ ಆಗೋದ್ರಿಂದ ಪುರುಷರ ಕೆಲವು ಲಕ್ಷಣಗಳು ಇಂಥ ಹೆಣ್ಣು ಮಕ್ಕಳಲ್ಲಿ ಕಂಡುಬರುತ್ತೆ. ಹಾಗಾಗಿ ಅವರಿಗೆ ಮಕ್ಕಳನ್ನು ಪಡೆಯುವ ಸಾಧ್ಯತೆ ಕಡಿಮೆ. ಇದಕ್ಕೆ ಮುಖ್ಯ ಇನ್ನೊಂದು ಕಾರಣ ಏನಂತಂದ್ರೆ ಬೊಜ್ಜುತನ. ಯಾವ ಹೆಣ್ಣು ಮಕ್ಕಳು ಒಂದು ಬೊಜ್ಜುತನವನ್ನ ಹೆಚ್ಚು ಹೊಂದಿರ್ತಾರೆ, ಅಡಿಪೋಕೈನ್ ಹಾರ್ಮೋನುಗಳು ರಿಲೀಸ್ ಆಗೋದ್ರಿಂದ ಇವು ಆ್ಯಂಡ್ರೋಜನ್ನ ಹೆಚ್ಚು ಬಿಡುಗಡೆ ಮಾಡೋದಕ್ಕೆ ಸಹಾಯಕವಾಗಿವೆ. ಹಾಗಾಗಿ ಇಲ್ಲಿ ಒಂಥರ ಶಿಫ್ಟ್ ಆಗುತ್ತೆ, ಆ ಎಸ್ಟ್ರೋಜನ್ ಬದಲು ಆ್ಯಂಡ್ರೋಜನ್ ಜಾಸ್ತಿ ಆಗೋದ್ರಿಂದ ಇಂಥ ಹೆಣ್ಣು ಮಕ್ಕಳಿಗೂ ಸಹ ಈ ಮುಟ್ಟಿಗೆ ಸಂಬಂಧಿಸಿದಂಥ ಆ್ಯನ್ ಓವ್ಯುಲೇಷನ್ ಅಂದರೆ ಮೂರು ತಿಂಗಳು, ಆರು ತಿಂಗಳು, ಎಷ್ಟೋ ಭಾಳ ದೀರ್ಘಕಾಲದಲ್ಲಿ ಅವರಿಗೆ ಒಂದು ಋತುಚಕ್ರ ಆಗುವಂತಹ ಕೆಲವೊಂದು ಸಂದರ್ಭಗಳನ್ನು ನಾವು ನೋಡ್ತೀವಿ.
ಹಾಗಾಗಿ ಇದು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಋತುಚಕ್ರಕ್ಕೆ ಸಂಬಂಧಿಸಿದಂಥ ತೊಂದರೆಗಳು, ಫೈಬ್ರಾಯ್ಡ್ಸ್ಗಳು, ಕೆಲವೊಮ್ಮೆ ಈ ಸ್ನಾಯುಗಳು ಗಂಟು ಗಂಟಾಗಿ you fallopian tube ಅಥವಾ ಅಂಡಾಶಯದಲ್ಲಿ ಈ ಫೈಬ್ರಾಯ್ಡ್ಸ್ಗಳಾಗಿರುತ್ತೆ, ಅಥವಾ ಟ್ಯೂಮರ್ಗಳು ಸಹ ಸ ಕೆಲವೊಂದು ಸಂದರ್ಭದಲ್ಲಿ ಇರಬಹುದು. ಅಂದರೆ ಅದು ಕ್ಯಾನ್ಸರ್ ಅಲ್ಲ, ಕ್ಯಾನ್ಸರ್ ಗೆಡ್ಡೆ ಅಲ್ಲ, ಬರೀ ಟ್ಯೂಮರ್, ಅದು ಬಿನೈನ್ ಅಂತ ನಾವು ಹೇಳ್ಬಹುದು, ಒಂದು ಗೆಡ್ಡೆ ಥರ. ಇದಿದ್ದಾಗಲೂ ಸಹ ಅವರಲ್ಲಿ ಈ ಅಂಡಾಣುಗಳ ಬಿಡುಗಡೆ ಸರಿಯಾಗದ ಕಾರಣ ಅದಕ್ಕೆ ಅವರಿಗೆ ಋತುಚಕ್ರ ಆರಂಭ ಆಗೋದಿಲ್ಲ, ಅಥವಾ ಇರೆಗ್ಯುಲರು, ಅಥವಾ ಬ್ಲೀಡ್ ಆಗ್ಬೋದು, ಅಥವಾ ಆ ಋತು ರಕ್ತಸ್ರಾವ ಒಂದು ಕ್ಲಾಟ್ ಕ್ಲಾಟ್ ಥರ ಆಗ್ಬೋದು, ಅಥವಾ ವೈಟ್ ಡಿಸ್ಚಾರ್ಜ್. ಇದೆಲ್ಲದಕ್ಕೂ ಕಾರಣ ದೇಹದ ಒಳಗಡೆ ಜನನೇಂದ್ರಿಯದಲ್ಲಿ ಏನೋ ಒಂದು ತೊಂದರೆ ಇದೆ ಅನ್ನುವುದನ್ನ ಸೂಚಕ ಇದು. ಹಾಗಾಗಿ ಇಂಥ ಎಲ್ಲ ಸಂದರ್ಭದಲ್ಲೂ ಹೆಣ್ಣು ಮಕ್ಕಳು ವೈದ್ಯರ ಬಳಿ ತೋರಿಸ್ಬೇಕು. ಏಕೆಂತಂದ್ರೆ ಇದನ್ನ ಗೌಪ್ಯವಾಗಿಡುವಂಥ ಸಂಗತಿಯಲ್ಲ. ಇದನ್ನ ಹಾಗೇ ಬಿಟ್ಟರೆ ಮುಂದಿನ ದಿನದಲ್ಲಿ ಇದರ ಒಂದು ಸೋಂಕು ಹೆಚ್ಚಾಗಿ ಇದರಿಂದಾಗಿ ಅವರಿಗೆ ಬಂಜೆತನ ಬರುವಂಥ ಸಾಧ್ಯತೆ ಇದೆ. ಅದೇ ರೀತಿ ಈ ಹೆಣ್ಣು ಮಕ್ಕಳು ಇನ್ನರ್ ವೇರನ್ನು ಹಸಿಯಾಗಿರೋದನ್ನ ಬಳಸೋದ್ರಿಂದ ಫಂಗಲ್ ಇನ್ಫೆಕ್ಷನ್ ಆಗ್ಬೋದು, ವೈರಲ್. ಬಹಳ ನಾವು ಶುಚಿತ್ವದ ಕಡೆಗೆ ನಮ್ಮ ಮಕ್ಕಳಿಗೆ ಒಂದು ಹೆಚ್ಚಿನ ಗಮನ ಇರೋದಿಲ್ಲ. ಅವರು ನ್ಯಾಪ್ಕಿನ್ಸ್ಗಳು ಬಳಸಬೇಕಾಗಲಿ ಆಗಲಿ, ಅದನ್ನ ಡಿಸ್ಪೋಸ್ ಮಾಡೋದೇ ಆಗಲಿ, ಫ್ರೀಕ್ವೆಂಟಾಗಿ ಬಳಸೋದೇ ಆಗಲಿ, ಕಾಲ ಕಾಲಕ್ಕೆ ಮಾಡ್ತಾ ಬಂದರೆ ಋತುಚಕ್ರಕ್ಕೆ ಸಂಬಂಧಿಸಿದಂಥ ಯಾವುದೇ ತೊಂದರೆಗಳು ಆಗೋದಿಲ್ಲ. ಹಾಗಾಗಿ ಮಕ್ಕಳು ಇದರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಇಂಥ ಸಮಸ್ಯೆ ಕಂಡು ಬಂದಾಗ ಪೋಷಕರಿಗೆ ತಿಳಿಸಿ, ಪೋಷಕರ ಜೊತೆಯಲ್ಲಿ ಒಬ್ಬ ತಜ್ಞ ವೈದ್ಯರನ್ನ ಭೇಟಿ ಮಾಡಿದಾಗ ಈ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಬೋದು. ಹಾಗಾಗಿ ಇಂಥ ಯಾವುದೇ ಸಮಸ್ಯೆಗಳಿದ್ರೂ ಅದನ್ನ ನಿರ್ಲಕ್ಷಿಸದೆ ಪೋಷಕರಿಗೆ ತಿಳಿಸಿ ಸೂಕ್ತ ಚಿಕಿತ್ಸೆಯನ್ನು ಪಡೆಯೋದ್ರಿಂದ ಮುಂದಿನ ದಿನದಲ್ಲಿ ಆಕೆಯ ಫಲವತ್ತತೆಯನ್ನ ಆಕೆ ಕಾಪಾಡ್ಕೊಳ್ಬೋದು. ನಮಸ್ಕಾರ.